ನಮಸ್ಕಾರ ವೀಕ್ಷಕರೇ, ಹೇಮಾ ಮೊಟಿವೇಷನಲ್ಗೆ ಸ್ವಾಗತ.
ಒಂದು ರಾಜ್ಯದಲ್ಲಿ ಒಬ್ಬ ರಾಜನಿದ್ದನು. ಅವನಿಗೆ ಒಂದು ಕಾಲು ಮತ್ತು ಒಂದು ಕಣ್ಣು ಮಾತ್ರ ಇತ್ತು. ಆದರೆ ರಾಜನು ಬುದ್ಧಿವಂತ ಮತ್ತು ಧೈರ್ಯಶಾಲಿಯಾಗಿದ್ದ. ಜೊತೆಗೆ ಬಹಳ ಚೆನ್ನಾಗಿ ರಾಜ್ಯಭಾರವನ್ನು ಮಾಡುತ್ತಾ ಇದ್ದ. ಉತ್ತಮ ಆಡಳಿತದಿಂದಾಗಿ ಆ ರಾಜ್ಯದ ಜನರೆಲ್ಲರೂ ಸಂತೋಷದಿಂದಿದ್ದರು. ಒಮ್ಮೆ ರಾಜನಿಗೆ ತನ್ನ ಚಿತ್ರವನ್ನು ಬರೆಸುವ ಯೋಚನೆ ಬಂತು. ಆಗ ರಾಜನು ಡಂಗುರ ಹೊಡೆಸಿ ನಾನಾ ರಾಜ್ಯಗಳಿಂದ ಚಿತ್ರಕಲಾವಿದರನ್ನು ಕರೆಸಿದನು. ರಾಜನು ಎಲ್ಲರಿಗೂ ನಿಗದಿಪಡಿಸಿದ ದಿನದಂದು ಎದುರುಗೊಂಡ ಅವರಿಗೆ ರಾಜ ದರ್ಬಾರಿನಲ್ಲಿ ಸ್ಥಾಪಿಸಲು ಬಯಸಿದ ತನ್ನ ದೊಡ್ಡ ತೈಲ ಚಿತ್ರದ ಬಗ್ಗೆ ತಿಳಿಸಿದನು. ಅದನ್ನು ಯಾರು ಬಹಳ ಸುಂದರವಾಗಿ ಚಿತ್ರಿಸಿಕೊಡುತ್ತಾರೋ ಅವರಿಗೆ ಬಹಳ ದೊಡ್ಡ ಬಹುಮಾನವನ್ನು ಕೊಡುವುದಾಗಿ ಕೂಡ ಘೋಷಿಸಿದನು. ಎಲ್ಲ ಚಿತ್ರಕಾರರು ರಾಜನು ಮೊದಲೇ ಅಂಗವಿಕಲ, ಇನ್ನು ಅವನ ಚಿತ್ರವನ್ನು ಸುಂದರವಾಗಿ ಚಿತ್ರಿಸುವುದು ಹೇಗೆ? ಇದು ಸಾಧ್ಯವಿಲ್ಲದ ಮಾತು. ಚಿತ್ರ ಸುಂದರವಾಗಿಲ್ಲದಿದ್ದರೆ ರಾಜನ ಕೋಪಕ್ಕೆ ಗುರಿಯಾಗಿ ಶಿಕ್ಷೆಯನ್ನು ಅನುಭವಿಸಬೇಕಾಗಬಹುದು ಎಂದು ಯೋಚಿಸಿ ಭಯ ವಿನಯದಿಂದಲೇ ನಾನಾ ಕಾರಣಗಳನ್ನು ನೀಡಿ ರಾಜನ ಚಿತ್ರವನ್ನು ಚಿತ್ರಿಸಲು ನಿರಾಕರಿಸಿದರು. ಆದರೆ ಆ ಚಿತ್ರಕಾರರ ಗುಂಪಿನಲ್ಲಿದ್ದ ಯುವ ಚಿತ್ರಕಲಾವಿದರೊಬ್ಬನು ಮುಂದೆ ಬಂದು ತಾನು ಚಿತ್ರ ಬಿಡಿಸುವುದಾಗಿ ಹೇಳಿದನು. ರಾಜ, ನಾನು ನಿನ್ನ ಆಕೃತಿಯನ್ನು ತುಂಬಾ ಸುಂದರವಾಗಿ ಬಿಡಿಸಬಲ್ಲೆ ಮತ್ತು ನಿಮಗೆ ಅದು ತುಂಬಾ ಇಷ್ಟವಾಗುತ್ತದೆ ಎಂದ ಆ ಕಲಾವಿದ ಆತ್ಮವಿಶ್ವಾಸದಿಂದ. ಇದನ್ನು ಕೇಳಿದ ಉಳಿದ ಚಿತ್ರಕಾರರು ರಾಜನಿಂದ ಚಿತ್ರಕಾರನಿಗೆ ಶಿಕ್ಷೆಯಾಗುವುದು ಖಚಿತ ಎಂದು ಒಳಗೊಳಗೆ ಯೋಚಿಸಿ ಏನಾಗುತ್ತದೆ ಎಂಬ ಕುತೂಹಲದಿಂದ ಕಾಯುತ್ತಿದ್ದರು. ಚಿತ್ರಕಾರನು ರಾಜನ ಆದೇಶದಂತೆ ಚಿತ್ರ ಬಿಡಿಸಲು ಪ್ರಾರಂಭ ಮಾಡಿದನು. ಅವನಿಗೆ ಚಿತ್ರ ಪೂರ್ತಿ ಮಾಡಲು ಹೆಚ್ಚು ಸಮಯ ಬೇಕಾಯಿತು. ನಂತರ ಅವನು ತೃಪ್ತಿಯಿಂದ ರಾಜನನ್ನು ಆ ಚಿತ್ರವನ್ನು ವೀಕ್ಷಿಸಲು ಆಹ್ವಾನಿಸಿದನು. ರಾಜನು ಆ ಚಿತ್ರವನ್ನು ನೋಡಿ ತುಂಬಾ ಸಂತೋಷ ಪಟ್ಟನು. ಈಗ ಅವನು ಅದನ್ನು ಹೇಗೆ ಚಿತ್ರಿಸಿದನೆಂದು ಆಶ್ಚರ್ಯ ಪಡುವ ಸರದಿ ಉಳಿದ ಚಿತ್ರಕಾರದಾಗಿತ್ತು. ಕೊನೆಗೂ ಆ ಚಿತ್ರವನ್ನು ರಾಜ್ಯಸಭೆಯಲ್ಲಿ ಪ್ರದರ್ಶಿಸಲಾಯಿತು. ಯುವಕನು ಬಿಡಿಸಿದ ಚಿತ್ರವನ್ನು ನೋಡಿ ಅವನ ಸಮಯ ಸ್ಫೂರ್ತಿ ಮತ್ತು ಬುದ್ಧಿವಂತಿಕೆಗೆ ಅಲ್ಲಿ ನೆರೆದಿದ್ದ ಕಲಾವಿದರೆಲ್ಲರೂ ಆಶ್ಚರ್ಯಚಕಿತರಾದರು. ಯುವ ಚಿತ್ರಕಾರನು ಕುದುರೆಯ ಮೇಲೆ ಕುಳಿತಿರುವ ರಾಜನ ಒಂದು ಮಗ್ಗುಲಿನ ಚಿತ್ರವನ್ನು ಚಿತ್ರಿಸಿದ್ದನು. ಒಂದು ಕಾಲು ಸಂಪೂರ್ಣವಾಗಿ ಗೋಚರಿಸುವಂತೆ ಮತ್ತು ಇನ್ನೊಂದು ಕಾಲು ಕುದುರೆಯ ಇನ್ನೊಂದು ಬದಿಯಲ್ಲಿ ಇರುವಂತ ಚಿತ್ರ. ಗಾಳಿಗೆ ರಭಸವಾಗಿ ಕುದುರೆ ಸವಾರಿ ಮಾಡುತ್ತಿದ್ದ ರಾಜನ ಕೂದಲು ಗಾಳಿಯಲ್ಲಿ ಬೀಸಿ ರಾಜನ ಕಣ್ಣುಗಳನ್ನು ಮುಚ್ಚಿದಂತೆ ಆ ಚಿತ್ರ ರಚಿಸಲಾಗಿತ್ತು. ರಾಜನು ಅವನ ಬುದ್ಧಿವಂತಿಕೆಗೆ ಬಹಳ ಸಂತೋಷಪಟ್ಟನು. ರಾಜನ ಅಂಗವೈಕಲ್ಯ ಗೋಚರಿಸದಂತೆ ಅಷ್ಟು ಜಾಣ್ಮೆಯಿಂದ ಯುವ ಚಿತ್ರಕಾರ ಸುಂದರವಾಗಿ ಚಿತ್ರಿಸಿದ್ದ. ರಾಜನು ಅವನ ಕಾರ್ಯಕ್ಷಮತೆಯನ್ನು ಮೆಚ್ಚಿ ಅವನಿಗೆ ಅನೇಕ ಉಡುಗೊರೆಗಳನ್ನು ಕೊಟ್ಟು ಸನ್ಮಾನಿಸಿದನು. ನಾವು ಒಬ್ಬರ ತಪ್ಪುಗಳನ್ನು ನೋಡುವ ಬದಲು ಅವರ ಯೋಗ್ಯತೆ ಮತ್ತು ಒಳ್ಳೆಯತನದ ಮೇಲೆ ನಮ್ಮ ದೃಷ್ಟಿಯನ್ನು ಕೇಂದ್ರೀಕರಿಸಿದಾಗ ಅವರ ನಿಜವಾದ ವ್ಯಕ್ತಿತ್ವದ ಪರಿಚಯ ನಮಗಾಗುತ್ತದೆ. ಎಲ್ಲರಲ್ಲೂ ಕೂಡ ನಾವು ಒಪ್ಪಬಹುದಾದ ಮತ್ತು ಖಂಡಿಸಬಹುದಾದ ಕೆಲವು ಗುಣಗಳು ಇದ್ದೇ ಇರುತ್ತವೆ. ಅದು ನಮ್ಮಲ್ಲೂ ಇರುತ್ತದೆ. ಆದ್ದರಿಂದಲೇ ಅನಗತ್ಯವಾದದ್ದನ್ನು ನಿರ್ಲಕ್ಷಿಸಿ ಅಗತ್ಯವಾದದ್ದರ ಮೇಲೆ ಗಮನ ಹರಿಸಿದಾಗ ನಮ್ಮ ಅನೇಕ ಸಂಬಂಧಗಳು ಸದಾ ಹಸಿರಾಗಿರುತ್ತದೆ. ಇಂತಹ ಮನಸ್ಥಿತಿಯನ್ನು ನಾವು ಬೆಳೆಸಿಕೊಂಡಾಗ ಎಲ್ಲರೊಡನೆಯೂ ಸ್ನೇಹ ವಿಶ್ವಾಸದಿಂದ ಬದುಕಲು ಸಾಧ್ಯವಾಗುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.